ಗೋವಂಶದ ಕುರ್ಬಾನಿ ಆಗದ ಹಾಗೆ ಹಾಗೂ ಹಿಂಸಾತ್ಮಕ ಗೋಸಾಗಾಟವನ್ನು ತಡೆಯಲು ವಿಶ್ವ ಹಿಂದೂ ಪರಿಷತ್ ಮನವಿಯನ್ನು ಮಾಡ್ತಾ ಇದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಘ ಪರಿವಾರದ ಕಾರ್ಯಕರ್ತರ ಮನೆಗಳಿಗೆ ರಾತ್ರಿ ಹೊತ್ತಿನಲ್ಲಿ ಪೊಲೀಸರು ಅನಿರೀಕ್ಷಿತ ಭೇಟಿಯನ್ನು ಕೊಡುವುದು, ಅವರ ಜೊತೆಗೆ ಒಂದು ಸೆಲ್ಫಿಯನ್ನು ತೆಗೆದು ಇದು ಮಾಡುವಂಥದ್ದು ಕಾನೂನು ಬಾಹಿರ ಕೂಡ ಹೌದು ಅಂತ ಹೇಳುವ ಒಂದು ಅನಿಸಿಕೆ ನಮ್ಮದು. ಸುಪ್ರೀಂ ಕೋರ್ಟ್ ಕೂಡ ಒಂದು ಆದೇಶವನ್ನು ಕೊಟ್ಟಿದೆ. ಬಕ್ರೀದ್ ಮತ್ತಿತರ ಹಬ್ಬದ ಸಂದರ್ಭಗಳಲ್ಲಿ ಗೋವಿನ ಸಾಗಾಟ ಮಾಡುವುದಿರ್ಬೋದು ಅಥವಾ ಜಾನುವಾರು ಮತ್ತಿತರ ಪ್ರಾಣಿಗಳನ್ನು ಹತ್ಯೆ ಮಾಡುವುದು ಕೂಡ ನಿಷೇಧ ಮಾಡಲಾಗಿದೆ. ಕಾನೂನು ಉಲ್ಲಂಘನೆ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿ ನಮ್ಮದೊಂದು ಮನವಿ ಇದೆ. ಕುರ್ಬಾನಿಗೆ ಯಾವುದೇ ಹತ್ಯೆಯನ್ನು ನಿಷೇಧ ಮಾಡಲಾಗಿದೆ. ಅದನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಅಂತಹ ಘಟನೆಗಳಾಗದಂತೆ ತಡಿಬೇಕು ಅಂತೇಳಿ ನಮ್ಮ ಮನವಿ ಇದೆ. ಕುರ್ಬಾನಿ ಕೊಟ್ಟ ಸ್ಥಳ ಇರ್ಬೋದು, ಸರ್ಕಾರ ಮುಟ್ಟುಗೋಲು ಅದನ್ನು ಹಾಕಿಕೊಳ್ಳಿಕ್ಕೆ, ಅದನ್ನು ಮುಟ್ಟುಗೋಲು ಹಾಕಿಕೊಳ್ಳುವ ಅವಕಾಶ ಕೂಡ ಸರ್ಕಾರಕ್ಕಿದೆ. ಈ ಎಲ್ಲ ಕಾರ್ಯಗಳಲ್ಲಿ ಕಾನೂನುಬದ್ಧವಾಗಿ ನಾವು ಸಹಕಾರ ಕೊಡಲಿಕ್ಕೆ ನಮ್ಮ ಸಂಘಟನೆ ಸಿದ್ಧ ಇದೆ.
ಹೈಕೋರ್ಟ್ ಆದೇಶ ಕೂಡ ಇದೆ, ಸಂಜೆ 6 ಗಂಟೆ ನಂತರ ಬೆಳಿಗ್ಗೆ 6 ಗಂಟೆ ತನಕ ಯಾವುದೇ ಮನೆಗಳಿಗೆ ಅನಧಿಕೃತ ಭೇಟಿ ಕೊಡಬಾರ್ದು ಅಂತೇಳಿ. ಯಾವುದು ವಾರಂಟ್ ಇದ್ರೆ ಅಥವಾ ಯಾವುದೇ ಸರ್ಚ್ ವಾರಂಟ್ ಇದ್ರೂ ಕೂಡ ಮನೆಯವರಿಗೆ ನೋಟಿಸ್ ಕೊಟ್ಟು ಹೋಗಬೇಕು ಅಂತೇಳಿ. ನಮ್ಮ ಕಾರ್ಯಕರ್ತರು ಯಾವುದೇ ಇಲ್ಲಿಗಲ್ ಅಥವಾ ಕ್ರಿಮಿನಲ್ ಆಕ್ಟಿವಿಟೀಸ್ಗಳಲ್ಲಿ ಭಾಗವಹಿಸ್ತಿಲ್ಲ
ಖಾಸಗಿ ಜಾಗಗಳಿಗೆ, ಅವರ ಮನೆಗಳಿಗೆ ಹೋಗಿ ಅವರನ್ನು ಹೊರಗೆ ಕರೆದು ಮಾತಾಡಿಸಿ ಅವರ ಜೊತೆಗೆ ಒಂದು ಫೋಟೋ ತೆಗೆದು ಅದನ್ನು ವರಿಷ್ಠಾಧಿಕಾರಿ ಕೊಡಬೇಕು ಅಂತ ಅವರು ಹೇಳ್ತಾ ಇರೋದು. ಅದು ಕೂಡ ಯಾರದೇ ಆದೇಶ ಇದ್ದರೂ ಕೂಡ ರಾತ್ರಿ ಹೊತ್ತಿನಲ್ಲಿ ಹೋಗಿ ಹಾಗೆ ಮಾಡುವಂಥದ್ದು ಸರಿಯಲ್ಲ ಅಂತ.
ಅಂತ ಹೇಳಿದ್ರೆ ಇಲ್ಲಿ ಹಿಂದೂ ಕಾರ್ಯಕರ್ತ ದಮನಿಸಬೇಕಂತ ಹೇಳುವ ನೀತಿಯನ್ನ ಸರ್ಕಾರ ಆಚರಣೆ ಮಾಡ್ತಾ ಬರ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕೋಮು ಗಲಭೆಗಳು ಒಂದು ಗೋಹತ್ಯೆ ಕಾರಣಕ್ಕೆ ಸಲುವಾಗಿ ಆಗಿದೆ ಅಥವಾ ಲವ್ ಜಿಹಾದ್ನ ಕಾರಣಕ್ಕೆ ಸಲುವಾಗಿ ಆಗಿದೆ. ಈ ಇಲಾಖೆಗಳು ಗೋಹತ್ಯೆಯನ್ನು ಕಡಾಕಡೆ ನಿಲ್ಲಿಸಿದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಶಾಂತವಾಗಿರ್ತದೆ. ಪ್ರಾಣಿ ಬಲಿ ಮಾಡಬಾರ್ದು ಕಾನೂನು ಇದ್ರೂ ಕೂಡ ತಗೊಂಡು ಹೋಗ್ತಾರೆ ಅಂತಂದ್ರೆ ನಿಲ್ಲಿಸುವ ಅಧಿಕಾರ ನಮಗೂ ಇದೆ. ಇಲಾಖೆ ಮಾಡದೇ ಇದ್ರೆ ಅದನ್ನು ನಾವು ಮಾಡ್ಬೇಕಂತ ಅನಿವಾರ್ಯತೆ ಬರ್ಬೋದು ಅಂತೇಳಿ.
ಇವತ್ತು ವಿಶ್ವ ಹಿಂದೂ ಪರಿಷತ್ ವತಿಯಿಂದ, ಪುತ್ತೂರು ಜಿಲ್ಲೆ ವತಿಯಿಂದ ನಾವು ಎರಡು ವಿಚಾರಗಳನ್ನು ಇಟ್ಕೊಂಡು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕಿದ್ದೀವಿ. ಒಂದನೇ ವಿಚಾರ ಏನಂತ ಹೇಳಿದರೆ, ಗೋವಂಶದ ಕುರ್ಬಾನಿ ಆಗದ ಹಾಗೆ ಹಾಗೂ ಹಿಂಸಾತ್ಮಕ ಗೋಸಾಗಾಟವನ್ನು ತಡೆಯಲು ವಿಶ್ವ ಹಿಂದೂ ಪರಿಷತ್ ಮನವಿಯನ್ನು ಮಾಡ್ತಾ ಇದೆ. ಇನ್ನೊಂದು ವಿಷಯ ಏನಂತ ಹೇಳಿದರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯಕರ್ತರ ಸಂಘ ಪರಿವಾರದ ಕಾರ್ಯಕರ್ತರ ಮನೆಗಳಿಗೆ ರಾತ್ರಿ ಹೊತ್ತಿನಲ್ಲಿ ಪೊಲೀಸರು ಏನು ಅನಿರೀಕ್ಷಿತ ಭೇಟಿಯನ್ನು ಕೊಡುವುದು, ಆಮೇಲೆ ಕಾಲ್ ಮಾಡಿ ಅವ್ರನ್ನ ಅವರ ಜೊತೆಗೆ ಒಂದು ಸೆಲ್ಫಿಯನ್ನು ತೆಗೆದು GPS ಕ್ಯಾಮರಾದ ಮುಖಾಂತರ ಅದನ್ನು ಫೋಟೋ ತೆಗೆದು ಇದು ಮಾಡುವಂಥದ್ದು, ಈ ರೀತಿಯ ಒಂದು ಕಿರಿಕಿರಿಯ ವಾತಾವರಣವನ್ನು ಸೃಷ್ಟಿಸುವಂಥ ಕೆಲಸವನ್ನು ಹಾಗೂ ನನ್ನ ಇಲ್ಲಿ ವಕೀಲರಿದ್ದಾರೆ ನಮ್ಮ ಜೊತೆಗೆ, ನಮ್ಮ ವಿಶ್ವ ಹಿಂದೂ ಪರಿಷತ್ನ, ಅವರಿಗೆ ಅದನ್ನು ವಿಸ್ತಾರವಾಗಿ ಹೇಳಲಿಕ್ಕಿದ್ದಾರೆ. ಆದರೆ ರಾತ್ರಿ ಹೊತ್ತು ಹಾಗೆ ಹೋಗಿ ಕಾರ್ಯಕರ್ತರಿಗೆ ಯಾವುದೇ ಒಂದು ಕೇಸ್ ಅಥವಾ ಏನೇ ಒಂದು ಸಂದರ್ಭ ಇಲ್ಲದಂಥ ಸಂದರ್ಭದಲ್ಲಿ ಅಂತಹ ಒಂದು ಏನು ಅನಿರೀಕ್ಷಿತ ಭೇಟಿ ಕೊಡೋದು ರಾತ್ರಿ ಹೊತ್ತಿನಲ್ಲಿ, ಅದು ನಡುರಾತ್ರಿ ಹೊತ್ತಿನಲ್ಲಿ ಕೊಟ್ಟವರಿಗೆ ಒಂದು ಕಿರಿಕಿರಿ ಮಾಡುವಂಥ ಒಂದು ಕೆಲಸ ಮಾಡ್ತಾರೆ. ಅದು ಕಾನೂನು ಬಾಹಿರ ಕೂಡ ಹೌದು ಅಂತ ಹೇಳುವ ಒಂದು ಅನಿಸಿಕೆ ನಮ್ಮದು. ಇದನ್ನು ಕೂಡ ನಾವು ಖಂಡಿಸಲಿಕ್ಕಿದ್ದೇವೆ ಈ ಪತ್ರಿಕಾಗೋಷ್ಠಿಯಲ್ಲಿ. ಈಗ ಗೋವಂಶದ ಬಗ್ಗೆ ರಾಜ್ಯ ಮತ್ತು ದೇಶದ ಕಾನೂನಿದೆ ಒಂದು, ಅನಿಮಲ್ ವೆಲ್ಫೇರ್ ಬೋರ್ಡ್ ಆಫ್ ಇಂಡಿಯಾದ ಒಂದು ಸುತ್ತೋಲೆ ಕೂಡ ಇದೆ. ಅದರ ಪ್ರಕಾರ ಸುಪ್ರೀಂ ಕೋರ್ಟ್ ಕೂಡ ಒಂದು ಆದೇಶವನ್ನು ಕೊಟ್ಟಿದೆ. ಬಕ್ರೀದ್ ಮತ್ತಿತರ ಹಬ್ಬದ ಸಂದರ್ಭಗಳಲ್ಲಿ ಗೋವಿನ ಸಾಗಾಟ ಮಾಡೋದಿರ್ಬೋದು ಅಥವಾ ಜಾನುವಾರು ಮತ್ತಿತರ ಪ್ರಾಣಿಗಳನ್ನು ಹತ್ಯೆ ಮಾಡುವುದು ಕೂಡ ನಿಷೇಧ ಮಾಡಲಾಗಿದೆ. ಅದನ್ನು ಮೀರಿ ಕಾನೂನು ಉಲ್ಲಂಘನೆ ಮಾಡಿ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿ ನಮ್ಮದೊಂದು ಮನವಿ ಇದೆ. ಮತ್ತು ಕರ್ನಾಟಕ ರಾಜ್ಯ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣೆ ಕಾಯ್ದೆ ಜಾರಿಯಲ್ಲಿದ್ದು, ಅದರ ಪ್ರಕಾರ ಯಾವುದೇ ಹತ್ಯೆಯನ್ನು, ಕುರ್ಬಾನಿಗೆ ಯಾವುದೇ ಹತ್ಯೆಯನ್ನು ನಿಷೇಧ ಮಾಡಲಾಗಿದೆ. ಹಾಗೂ ಕುರ್ಬಾನಿಗೆ ಜಾನುವಾರು ಸಾಗಾಟ ಕೂಡ ಶಿಕ್ಷಾರ್ಹ ಅಪರಾಧ ಆಗಿದೆ. ಅದನ್ನು ಅವ್ಯಾಹತವಾಗಿ ಮಾಡ್ತಾ ಇದ್ದಾರೆ. ಅದನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಅಂತಹ ಘಟನೆಗಳಾಗದಂತೆ ತಡಿಬೇಕು ಅಂತೇಳಿ ನಮ್ಮ ಮನವಿ ಇದೆ. ಆಮೇಲೆ ಈಗ ಕುರ್ಬಾನಿ ಕೊಟ್ಟ ಸ್ಥಳ ಇರ್ಬೋದು, ಸರ್ಕಾರ ಮುಟ್ಟುಗೋಲು ಅದನ್ನು ಹಾಕಿಕೊಳ್ಳಿಕ್ಕೆ, ಅದನ್ನು ಮುಟ್ಟುಗೋಲು ಹಾಕಿಕೊಳ್ಳುವ ಅವಕಾಶ ಕೂಡ ಸರ್ಕಾರಕ್ಕಿದೆ. ಈಗ ಏನು ಅಲ್ಲಿ ಯಾವ ಸ್ಥಳದಲ್ಲಿ ಅವರು ಅದನ್ನು ಮಾಡ್ತಾರೆ ಅದನ್ನು ಕೂಡ. ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ 2014ರಲ್ಲಿ ಒಂದು ತೀರ್ಪು ಬಂದಿತ್ತು ಮತ್ತು 2009ರಲ್ಲಿ ಒಂದಿದೆ. ಅದರ ಪ್ರಕಾರ ಕಾಲಕಾಲಕ್ಕೆ ಸರ್ಕಾರ ವಿವಿಧ ಆದೇಶಗಳಂತೆ ರಾಜ್ಯಗಳಲ್ಲಿ ಜಾನುವಾರುಗಳ ಕುರ್ಬಾನಿಯನ್ನು ಕಟ್ಟುನಿಟ್ಟಾಗಿ ತಡೆಯಲು ಕ್ರಮ ಕೈಗೊಳ್ಳುವಂತೆ, ಅದೇ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಆ ಕಾನೂನು ಪ್ರಕಾರ ಅದನ್ನು ಇಲಾಖೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮನವಿಯನ್ನು ಮಾಡಲಿಕ್ಕಿದ್ದೇವೆ. ಹಾಗೆ ಇದ್ರ ಜೊತೆಗೆ ಕಾಯ್ದೆ ಪ್ರಕಾರ ಜಾನುವಾರು ಹತ್ಯೆ ತಡೆಯುವ ಅಧಿಕಾರ ಸಾರ್ವಜನಿಕರಿಗೂ ಕೂಡ ಇದೆ. ಇದನ್ನು ಪೊಲೀಸರು ಅಕ್ರಮ ಸಾಗಾಟ, ಅಕ್ರಮ ಜಾನುವಾರು ಸಾಗಾಟ, ಶೇಖರಣೆ, ಹತ್ಯೆ ಮಾಡಲು ಸಾರ್ವಜನಿಕರು ಅಧಿಕಾರ ಉಪಯೋಗಿಸಲು ಅವಕಾಶ ಸಿಗದಂತೆ ಎಚ್ಚರ ವಹಿಸಬೇಕು ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ ಪೊಲೀಸ್ ಇಲಾಖೆಯಲ್ಲಿ. ಅಂದರೆ ಸಾರ್ವಜನಿಕರಲ್ಲ, ಈಗ ಪೊಲೀಸ್ ಇಲಾಖೆಯೇ ಮಾಡಿದರೆ ಸಾರ್ವಜನಿಕರಿಗೆ ಕೆಲಸ ಇಲ್ಲ, ಅಥವಾ ನಮ್ಮ ಸಂಘಟನೆ ಕಾರ್ಯಕರ್ತರಿಗೆ ಮಾಡುವ ಕೆಲಸ ಏನಿಲ್ಲ. ಪೊಲೀಸ್ ಇಲಾಖೆ ಅದನ್ನು ಮಾಡಬೇಕು ಅಂತೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ. ಜೊತೆಗೆ ಈ ಎಲ್ಲ ಕಾರ್ಯಗಳಲ್ಲಿ ಕಾನೂನುಬದ್ಧವಾಗಿ ನಾವು ಸಹಕಾರ ಕೊಡಲಿಕ್ಕೆ ನಮ್ಮ ಸಂಘಟನೆ ಸಿದ್ಧ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಇನ್ನು ಎರಡನೇ ವಿಚಾರಕ್ಕೆ ಬಂದ ಹಾಗೆ, ಏನು ಕಾರ್ಯಕರ್ತರ ಮನೆಗೆ ಹೋಗಿ ಕಾರ್ಯಕರ್ತರನ್ನು ನಡುರಾತ್ರಿಯಲ್ಲಿ ಅವರನ್ನು ಒಂದು ಆತಂಕ ಸೃಷ್ಟಿಸುವಾಗೆ ಅವರನ್ನು ಕರೆದು ಅವರ ಜೊತೆ ಫೋಟೋ ತೆಗೆಯುವುದು, ಆಮೇಲೆ ಆದೇಶ ಇದೆ ಅಂತ ಹೇಳಿಕೊಂಡು ಏನೇ ಯಾವುದೇ ಕೇಸು ಅಥವಾ ಯಾವುದೇ ಘಟನೆಯಲ್ಲಿ ಯಾವುದೇ ಒಂದು ಏನು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳದಂತಹ ಕಾರ್ಯಕರ್ತರ ಮನೆಗೂ ಕೂಡ ಹೋಗಿ ಅವರಿಗೊಂದು ಕಿರುಕುಳ ಕೊಡುವಂಥ ಕೆಲಸ ಈಗ ನಡೀತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಅದನ್ನು ನಾವು ಖಂಡಿಸ್ತೀವಿ. ಅದು ಕಾನೂನು ಬಾಹಿರ ಅಂತ ಕೂಡ ನಾವು ಹೇಳ್ತೀವಿ. ಮುಂದಕ್ಕೆ ಇದು ಹೀಗೆ ಮುಂದುವರೆದರೆ ನಾವು ಸಂಘಟನೆ ವತಿಯಿಂದ ಅದಕ್ಕೆ ಏನು ಯಾವ ರೀತಿ ಅದನ್ನು ಎದುರಿಸಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾದ ಸಂದರ್ಭ ಇದೆ. ಇನ್ನು ಅದನ್ನು ವಿಸ್ತಾರವಾಗಿ ಹೇಳ್ತಾರೆ ನಮ್ಮ ಜಿಲ್ಲಾ ಕಾರ್ಯದರ್ಶಿ ನವೀನ್ ನೀರೆ ಇದ್ದಾರೆ ಮತ್ತು ಜಿಲ್ಲಾ ಕೋಶಾಧಿಕಾರಿಯವರಿದ್ದಾರೆ.
ಕಳೆದ 2 ದಿವಸಗಳಿಂದ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರ ಮನೆಗಳಿಗೆ ಪೊಲೀಸ್ ಇಲಾಖೆಯಿಂದ ಹೋಗಿ ರಾತ್ರಿ 10 ಗಂಟೆಯಿಂದ ಒಂದು ಸಾಧಾರಣ ಒಂದು 2 ಗಂಟೆ ತನಕ ಹೋಗಿ ಮನೆಯವರಿಗೆ ಮತ್ತು ಅವರಿಗೆ ಕಿರುಕುಳ ಮಾಡ್ತಾ ಇರುವಂಥದ್ದು. ಹೈಕೋರ್ಟ್ ಆದೇಶ ಕೂಡ ಇದೆ, ಸಂಜೆ 6 ಗಂಟೆ ನಂತರ ಬೆಳಿಗ್ಗೆ 6 ಗಂಟೆ ತನಕ ಯಾವುದೇ ಮನೆಗಳಿಗೆ ಅನಧಿಕೃತ ಭೇಟಿ ಕೊಡಬಾರ್ದು ಅಂತೇಳಿ. ಯಾವುದು ವಾರಂಟ್ ಇದ್ರೆ ಅಥವಾ ಯಾವುದೇ ಸರ್ಚ್ ವಾರಂಟ್ ಇದ್ರೂ ಕೂಡ ಮನೆಯವರಿಗೆ ನೋಟಿಸ್ ಕೊಟ್ಟು ಹೋಗಬೇಕು ಅಂತೇಳಿ. ಆದರೆ ಯಾವುದೂ ಇಲ್ಲದೆ ಅವರನ್ನು ಹೊರಗೆ ಕರ್ಕೊಂಡು ಬಂದು ಅವರ ಗಾಡಿ ಸರ್ಚ್ ಮಾಡುವಂಥದ್ದು ಮತ್ತು ಅವರನ್ನು ಬೆದರಿಸುವಂಥ ಕೆಲಸ, ಇಲಾಖೆಯಿಂದ ಬೆದರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂಥದ್ದು ಆಗಬಾರ್ದು, ಅದನ್ನು ನಾವು ಖಂಡಿಸ್ತೇವೆ. SP ಅವರಿಗೆ ನಾವು ಮನವಿಯನ್ನು ಮಾಡ್ತೇವೆ. ನಮ್ಮ ಕಾರ್ಯಕರ್ತರು ಯಾವುದೇ ಇಲ್ಲಿಗಲ್ ಅಥವಾ ಕ್ರಿಮಿನಲ್ ಆಕ್ಟಿವಿಟೀಸ್ಗಳಲ್ಲಿ ಭಾಗವಹಿಸ್ತಿಲ್ಲ. ನೀವು ಅಂಥದ್ದೇನಾದರೂ ಇದ್ದರೆ ಅವರಿಗೆ ನೋಟಿಸ್ ಕೊಡಿ, ಕಾನೂನು ಪ್ರಕಾರ ಏನು ಮಾಡಬೇಕಂದ್ರೆ ಮಾಡಿ. ಆದರೆ ಸುಮ್ಮನೆ ಯಾವುದೋ ಸಾಮಾನ್ಯ ಕಾರ್ಯಕರ್ತನ ಹೋಗಿ ಕಿರುಕುಳ ಮಾಡುವಂಥ ಸರಿಯಲ್ಲ ಅಂತೇಳಿ ನಾವು ಅವ್ರಿಗೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಅದನ್ನು ಮಾಡಿದ್ರೆ ನಾವು ಇನ್ನು ಮುಂದಕ್ಕೆ ಅದನ್ನು ಕೂಡ ಅದನ್ನು ಸಹಿಸ್ಕೊಳ್ಳೋದಿಲ್ಲ ಅಂತೇಳಿ. ಯಾಕಂತ ಹೇಳಿದರೆ ಅವರು ಮನೆಗೆ ಬಂದಾಗ ಮನೆಯವರಿಗೆ ಕಿರುಕುಳ ಕೊಡುವಂಥದ್ದು, ನಾಳೆ ಯಾವುದು ಮನೆಯಲ್ಲಿ ಹೆಚ್ಚು ಕಡಿಮೆ ಆದರೂ ಕೂಡ ಅದಕ್ಕೆ ಇಲಾಖೆ ಹೊಣೆಗಾರರು ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೇನೆ ನಾನು.
ಜೊತೆಗೊಂದು ವಿಚಾರ, ಈಗ ಮನೆಗಳಲ್ಲಿ ಕೆಲವರು ವಯಸ್ಸಾದವರು ಇರ್ತಾರೆ, ಅನಾರೋಗ್ಯ ಪೀಡಿತರಿರ್ತಾರೆ. ಅವರಿಗೆ ಹೋಗಿ ಅಲ್ಲಿ ರಾತ್ರಿ ಹೊತ್ತಿನಲ್ಲಿ ಎಬ್ಬಿಸಿ ಅವ್ರನ್ನ ಹೊರಗೆ ತರಲಿಕ್ಕೆ ಹೇಳೋದು ಅಥವಾ ಅಂತಹ ಒಂದು ಸಂದರ್ಭವನ್ನು ಕ್ರಿಯೇಟ್ ಮಾಡುವಂಥದ್ದು ಅದು ಕೂಡ ಕಾನೂನು ಬಾಹಿರ. ಯಾಕಂತ ಹೇಳಿದರೆ ಮೆಡಿಕಲಿ ಕೂಡ ಯಾರು ಕೂಡ ಒಬ್ಬರನ್ನ ಈಗ ಗೊತ್ತಿರೋದಿಲ್ಲ, ಯಾರ ಮನೆಯಲ್ಲಿ ಯಾವ ರೀತಿ ಇರ್ತಾರೆ ಅನ್ನೋದು ಪೊಲೀಸರಿಗೆ ಕೂಡ ಗೊತ್ತಿರೋದಿಲ್ಲ. ಹಾಗಿರುವಾಗ ಅವರು ಸೀದಾ ಒಬ್ಬರ ಮನೆಗೆ ಹೋದರೆ ಅಲ್ಲಿ ಅನಾರೋಗ್ಯ ಪೀಡಿತರಿರ್ತಾರೆ ಅಥವಾ ಏನೋ ಕಾಯಿಲೆ ಪೀಡಿತರಿದ್ದಾಗ ಅವರಿಗೆ ರಾತ್ರಿ ಹೊತ್ತು ಕಿರುಕುಳ ಕೊಡೋದು ಕೂಡ ಅದು ಸರಿಯಲ್ಲ. ಇನ್ನೊಂದೇನೆಂದರೆ ಅದು ಕೂಡ ಕಾನೂನು ಬಾಹಿರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇವರು ಹೇಳಿದ ಹಾಗೆ ಅದಕ್ಕೆ ಪೊಲೀಸ್ ಇಲಾಖೆ ನೇರ ಹೊಣೆ. ಯಾಕೆಂದರೆ ಹೈಕೋರ್ಟ್ ಆದೇಶ ಇದ್ದುಕೊಂಡು ಕೂಡ ಸುಖ ಸುಮ್ಮನೆ ಒಂದು ಕಾರ್ಯಕರ್ತರ ಮನೆಗೆ ಭೇಟಿ ನೀಡೋದು, ರಾತ್ರಿ ಹೊತ್ತು ಹೊತ್ತಲದ ಹೊತ್ತಿನಲ್ಲಿ ಭೇಟಿ ನೀಡಿ ಅವರನ್ನು ಗಾಬರಿಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನು ಅಂತ ಹೇಳಿದರೆ ಬಹುಶಃ ಕಾರ್ಯಕರ್ತರ ಧೈರ್ಯ ಕೆಡಿಸುವುದಾ ಅಥವಾ ಅದ ಕಾರ್ಯಕರ್ತರಲ್ಲಿ ಗಾಬರಿ ಮೂಡಿಸುವಂಥ ಕೆಲಸ ಇರಬಹುದು, ಆ ಉದ್ದೇಶ ಇರಬಹುದು. ಆದರೆ ಆ ಉದ್ದೇಶ ಕಾನೂನು ಬಾಹಿರ ಆಗಿದೆ, ಅದು ತಪ್ಪು ಅಂತ ಹೇಳುವ ಈ ವಿಚಾರವನ್ನು ನಾವು SP ಅವರಿಗೆ ಈ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಆಮೇಲೆ ನಮಗೆ ಬಂದ ಮಾಹಿತಿ ಏನಂತ ಹೇಳಿದರೆ, ಇದು ಅವರ ಏನು ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರ ಆದೇಶದ ಮೇರೆಗೆ ಇದು ನಡೀತಾ ಇದೆ ಅಂತ ಹೇಳುವ ಒಂದು ಮಾಹಿತಿ ನಮಗೆ ಬಂದಿದೆ. ಅದು ನಿಜವಾಗಿದ್ದಲ್ಲಿ ಅವರಿಗೆ ನಾವು ಈ ಮನವಿಯನ್ನು ಈ ಮುಖಾಂತರ ಹೇಳ್ತಾ ಇದ್ದೇವೆ, ಇದನ್ನು ನಿಲ್ಲಿಸಬೇಕು ಅಂತ.
ಅವರೀಗ ಹಿಂದೂ ಕಾರ್ಯಕರ್ತರ ಮನೆಗೆ ಮಾತ್ರ ಹೋಗ್ತಾ ಇದ್ದಾರಾ ಹೇಗೆ?
ಅದು ನಮಗೆ ಗೊತ್ತಿಲ್ಲ, ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಆದರೆ ನಾವದು ಹಿಂದೂ ಕಾರ್ಯಕರ್ತರು ಅಂತಲೇ ನಾನು ಹೇಳೋದಲ್ಲ. ಈಗ ಯಾರೇ ಕಾರ್ಯಕರ್ತರಿರಲಿ, ಯಾರದೇ ಮನೆಗೆ ರಾತ್ರಿ ಹೊತ್ತು 6 ಗಂಟೆಯ ನಂತರ ಅವರು ಅನಧಿಕೃತವಾಗಿ ಭೇಟಿ ಕೊಡುವಾಗಿಲ್ಲ. ಹಾಗಿರುವಾಗ ಅದು ಹಿಂದೂ ಇರ್ಬೋದು, ಇನ್ನೊಬ್ಬರಲ್ಲಿಗೆ ಹೋಗಿರ್ಬೋದು, ಅದು ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಕಾರ್ಯಕರ್ತರಲ್ಲಿಗೆ ಬರ್ತಾ ಇದ್ದಾರೆ.
ಯಾರು ಅಧಿಕಾರಿಗಳು ಬರ್ತಾರಾ ಅಲ್ಲ ಸಿಬ್ಬಂದಿಗಳ?
ಅಧಿಕಾರಿಗಳು ಬರ್ತಾರೆ, ASI ಅವರು ಬರ್ತಾರೆ, SI ಅವರು ಬರ್ತಾರೆ, ಪೊಲೀಸ್ ಕಾನ್ಸ್ಟೇಬಲ್ಸ್ ಬರ್ತಾರೆ.
ಎಂತ ದಾಖಲೆ ಏನಾದ್ರು ಕೇಳ್ತಾರಾ?
ದಾಖಲೆ ಏನಿಲ್ಲ ಅವರಲ್ಲಿ, ಯಾವುದೇ ಒಂದು ಲಿಖಿತ ಆದೇಶಗಳಿಲ್ಲ. ಯಾವುದೇ ಯಾರನ್ನು ಸರ್ಚ್ ಮಾಡಬೇಕಾದ್ರೂ ಒಂದು ಕಾನೂನು ಕ್ರಮ ಇದೆಯಲ್ಲ, ಅದು ಯಾವುದೂ ಇಲ್ಲ.
ಬಂದು ಏನು ಮಾಡ್ತಾರೆ?
ಬಂದು ಅವರನ್ನು ಕರೆಯುವುದು, ಕಾರ್ಯಕರ್ತರಿಗೆ ಫೋನ್ ಮಾಡೋದು, ಇರುವಲ್ಲಾರ ಅಂತ ಕೇಳೋದು, ಅವರನ್ನು ಕರೆಯುವುದು, ಅವ್ರ ಜೊತೆಗೆ ಒಂದು ಫೋಟೋ ತೆಗೆಯುವುದು. ಫೋಟೋ ತೆಗೆಯುವುದು ಯಾಕೆಂದರೆ ಅದು GPS ಅವರ ಲೊಕೇಶನಲ್ಲಿ ಇದ್ದಾರೆ ಅಂತ ಹೇಳೋದನ್ನು ಖಾತ್ರಿಪಡಿಸಲಿಕ್ಕೆ.
ಮನೆ ಒಳಗೆ ಹೋಗಿ ಸರ್ಚ್ ಮಾಡ್ತಾ ಇದ್ದಾರೆ.
ಮನೆಗೆ ಒಳಗೆ ಹೋಗುವಾಗಿಲ್ಲ, ಮನೆಗೆ ಹೋಗುದಿಲ್ಲ, ಹೋಗಲಿಲ್ಲ. ಈಗ ಮನೆ ಒಳಗೆ ಯಾರು ಹೋಗಲಿಲ್ಲ, ಆದರೆ ಮನೆಯೊಳಗೆ ಹೇಗೂ ಹೋಗುವಾಗಿಲ್ಲ, ವಾರಂಟಿ ಇಲ್ಲದೆ ಮನೆಯೊಳಗೆ ಹೋಗುವಾಗೇ ಇಲ್ಲ. ಆದರೆ ಹೊರಗಡೆ ಆದರೂ ಕೂಡ ಅವರನ್ನು ಹೊರಗಡೆ ಕರೆದು ಮಾತಾಡಿಸುವಂಥದ್ದು ಕೂಡ ರಾತ್ರಿ ಹೊತ್ತಿನಲ್ಲಿ ಮಾತಾಡೋದಷ್ಟು ಸರಿಯಲ್ಲ.
ಅಂದ್ರೆ ಖಾಸಗಿ ಜಾಗಕ್ಕೆ ನುಗ್ತಾ ಇದ್ದಾರಾ ಅಥವಾ ಸಾರ್ವಜನಿಕ?
ಖಾಸಗಿ.
ಖಾಸಗಿ ಜಾಗಗಳಿಗೆ, ಅವರ ಮನೆಗಳಿಗೆ ಹೋಗಿ ಅವರನ್ನು ಹೊರಗೆ ಕರೆದು ಮಾತಾಡಿಸಿ ಅವರ ಜೊತೆಗೆ ಒಂದು ಫೋಟೋ ತೆಗೆದು ಅದನ್ನು ವರಿಷ್ಠಾಧಿಕಾರಿ ಕೊಡಬೇಕು ಅಂತ ಅವರು ಹೇಳ್ತಾ ಇರೋದು. ಅದು ಅವರ ಇಲಾಖೆಗೆ ಸಂಬಂಧಪಟ್ಟಿದ್ದು, ನಮಗೆ ಗೊತ್ತಿಲ್ಲ ಅದು. ಆದರೆ ಬಟ್ ಏನೇ ಇದ್ದರೂ ಕೂಡ, ಯಾರದೇ ಆದೇಶ ಇದ್ದರೂ ಕೂಡ ರಾತ್ರಿ ಹೊತ್ತಿನಲ್ಲಿ ಹೋಗಿ ಹಾಗೆ ಮಾಡುವಂಥದ್ದು ಸರಿಯಲ್ಲ ಅಂತ.
ಹಾಗೆ ನಿಯಮ ಇಲ್ಲ ಅಂತ ನೀವು ಹೇಳುದು.
ಖಂಡಿತ ಇಲ್ಲ. ಯಾರದ್ದು ಮನೆಗೆ ಯಾರೋ ಹೋಗುವಾಗಿಲ್ಲಲ್ಲ ಹಾಗೆ.
ಒಂದು ನಿಮಿಷ ನೋಡಿ,
ಹಾಂ,
ಈಗ ರೌಡಿ ಶೀಟರ್ಗಳ ಮನೆಗೆ ಮಾತ್ರ ಹೋಗ್ತಾ ಇದ್ದಾರಾ ಅಥವಾ?
ಒಂದೇ ನಿಮಿಷ. ಅಲ್ಲಲ್ಲ ಅಲ್ಲ ಅಲ್ಲ, ನೋಡಿ, ಈಗ ಯಾರ ಮನೆಗೂ ಕೂಡ ಆ ರೀತಿ ಹೋಗೋ ಕ್ರಮವೇ ಇಲ್ಲ. ಈಗ ಈಗಿನ ಹೊಸ ಕಾನೂನು ಪ್ರಕಾರ 7 ವರ್ಷದವರೆಗಿನ ಶಿಕ್ಷೆ ಇರುವಂಥ ಪ್ರಕರಣಗಳಲ್ಲಿ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಯಾವುದೇ ಪ್ರಕರಣ ದಾಖಲಾಗದೇ ಇರುವಾಗ ಅವರ ಮನೆಗೆ ಸೀದಾ ಹೋಗಿ ಅವನ ಹತ್ರ ಸೆಲ್ಫಿ ತೆಗೆಯುವುದು ಇದು ಕಾನೂನು ಬಾಹಿರ ಅಲ್ವ?
ಇದನ್ನು ನೀವು ನ್ಯಾಯಾಲಯದಲ್ಲಿ ಪ್ರಶ್ನಿಸುವುದಿಲ್ಲ.
ಅಲ್ಲ, ಅದರ ಬಗ್ಗೆ ನಾವು ಒಂದು ಕಡೆ ಹೋರಾಟ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ಹೈಕೋರ್ಟಲ್ಲಿ ಈ ಬಗ್ಗೆ PIL ಹಾಕುವ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೇವೆ. ಈಗ ನಿನ್ನೆ ಕೂಡ ಒಂದು kadaba ದಲ್ಲಿ 15 ಮಂದಿ ಮೇಲೆ ಪ್ರಕರಣ ಎಲ್ಲ ದಾಖಲಾಗಿದೆ ಅಂತ ಹೇಳಿ ಇವತ್ತು ನೋಡಿದ್ದೇನೆ. ಅದು ಮಾಡ್ತೇವೆ. ಆದರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಈ ಅಧಿಕಾರಿ ವರ್ಗಗಳನ್ನು ನಾನು ಹೇಳ್ತಾ ಇರೋದು, ನೀವು ಪತ್ರಕರ್ತರು ಕೂಡ ಪ್ರಶ್ನೆ ಮಾಡಬೇಕು. ಇದು
ಈ ಹಿಂದೆ ಈ ನಿಯಮ ಇತ್ತು ಅಂತ ಪೊಲೀಸರು ಹೇಳ್ತಾರೆ.
ಈ ನಿಯಮ
ಈ ಪದ್ಧತಿ ಹಿಂದೆ ಇತ್ತು, ಅದನ್ನು ಚಾಚು ತಪ್ಪದೆ ಫಾಲೋ ಮಾಡ್ತಾ ಇರಲಿಲ್ಲ ಅಂತ ಬಿಟ್ರೆ ಈ ನಿಯಮ ಮೊದಲೇ ಇತ್ತು.
ನಿಯಮ ಇರುವುದು ವಿಷಯ ಅಲ್ಲ, ನಿಯಮ ಅದು ಪೊಲೀಸರು ಮಾಡಿಕೊಂಡಿರುವುದು, ಅದು ಕಾನೂನಲ್ಲಿ ಉಂಟಾ, ಅವಕಾಶ ಉಂಟಾ?
ಈಗ ನೋಡಿ, ನಿಯಮ ಅನ್ನೋದು ಅವರು ಇಂಟರ್ನಲ್ ಏನೋ ಮಾಡಿಕೊಂಡಿರ್ಬೋದು, ಕಾನೂನಿನಲ್ಲಿ ಅವಕಾಶ ಉಂಟಾ? ಆ ರೀತಿ ಮನೆಗೆ ಹೋಗಿ ಫೋಟೋ ತೆಗೆಯುವುದು ಏನೋ ಮಾಡೋದು ಉಂಟಾ?
ಮೊದಲು GPS ಇರಲಿಲ್ಲ.
ಅಲ್ಲ, ಎಲ್ಲೋ ಕೋಮು ಸೂಕ್ಷ್ಮ ಪ್ರದೇಶ ಅಂತ ಹೇಳಿ ಇದು ಮಾಡಿಕೊಂಡು ಕೋಮು ಸೌಹಾರ್ದತೆಯನ್ನು ಕಾಪಾಡಲಿಕ್ಕೆ ಜಿಲ್ಲೆಯಲ್ಲಿ ಯಾವುದೇ ಘಟನೆಗಳು ನಡಿಬಾರ್ದು ಅಂತ ಹೇಳಿ ಈ ನಿಟ್ಟಿನಲ್ಲಿ ಮಾಡ್ತಾ ಇರೋದಾ?
ಆಯಿತು, ಅದನ್ನು ಒಪ್ಪುವ. ಕೋಮು ಸೌಹಾರ್ದತೆಗೋಸ್ಕರ ಅವನು ಮಾಡುದಿದ್ರೆ, ಈಗ ಉದಾಹರಣೆಗೆ ನನ್ನ ಮೇಲೆ ಏನಾದರೂ ಡೌಟ್ ಇದ್ದರೆ ನನಗೆ ನೋಟಿಸ್ ಮಾಡಿ ಕರೆಯಲಿ, ನನಗೊಂದು ಇನ್ಸ್ಟ್ರಕ್ಷನ್ ಕೊಡಲಿ, ನೋಡು ನೀನು ಇಷ್ಟು ಇಷ್ಟು ಸಮಯ ತನಕ ಎಲ್ಲಿಯೂ ಯಾವುದೇ ಇದರಲ್ಲಿ ಭಾಗವಹಿಸಬೇಡ, ಎಲ್ಲಿಗೆ ಹೊರಗಡೆ ಹೋಗಬೇಡ, ನೋಟಿಸ್ ಕೊಡಲಿ.
ಈಗ ಕೆಲವರ ಮೇಲೆ ಮನೆ ಮೇಲೆ ಮಾತ್ರ ಇದು ಮಾಡ್ತಾರೆ, ದಾಳಿ ಮಾಡ್ತಾರೆ. ಈಗ ಉಳಿದವರು ಕೂಡ ಸಂಘಟನೆ ಇದ್ದಾರೆ, ಅವರು ಕೂಡ ಬೇರೆ, ಅಂದರೆ ಅವರು ಕೂಡ ಬೇರೆ ಇದರಲ್ಲಿ ಇಲ್ಲಿಗಲ್ ಆಕ್ಟಿವಿಟಿಯಲ್ಲಿ ಭಾಗಿಯಾಗ್ಬೋದಲ್ಲ. ಈಗ ಖಾಲಿ ಪರ್ಟಿಕ್ಯುಲರ್ ಇಷ್ಟೇ ಜನರನ್ನು ಇದು ಮಾಡಿದರೆ
ಅಲ್ಲ, ಅದು
ಅಲ್ಲ,
ಹೇಗೆ ಅಂತ?
ಅದು ಅದು ಅವರ ಉತ್ತರ ಅಲ್ಲ, ಅದು ಅಲ್ಲ, ಪೊಲೀಸ್ ಇಲಾಖೆಯ ಉತ್ತರ ಏನಂದರೆ, ಅದಕ್ಕೆ ನಾವು ಕೇಳಿದಾಗ ಪೊಲೀಸ್ ಇಲಾಖೆಯವರು ಏನು ಹೇಳಿದ್ದು ಅಂದರೆ, ನಮಗೊಂದು ಲಿಸ್ಟ್ ಇದೆ, ಒಂದು ಲಿಸ್ಟ್ ಬಂದಿದೆ, ಆ ಲಿಸ್ಟ್ ಪ್ರಕಾರ ನಾವು ಹೋಗ್ತಾ ಇದ್ದೀವಿ.
ಅದನ್ನು ಪೊಲೀಸ್ ಇಲಾಖೆ ಹೇಳ್ಬೇಕು ನಮಗೆ ಗೊತ್ತಾ? ಅದು ನೀವು
ಅಲ್ಲ, ಅದೇ ಲಿಸ್ಟ್ನವರೇ ಕ್ರೈಮ್ ಮಾಡ್ಬೇಕಂತ
ಅದು
ಅದೇನಿಲ್ಲಲ್ಲ,
ಅದನ್ನು
ಇಲಾಖೆಯವರು.
ಅದು ಇಲಾಖೆಯವರು ಹೇಳಬೇಕು.
ಈ ವಿಷಯ ಅಲ್ಲ, ಈ ವಿಷಯವನ್ನು ಪತ್ರಕರ್ತರು ಪೊಲೀಸರಿಗೆ ಕೇಳಬೇಕು, ಅಧಿಕಾರಿ ವರ್ಗಕ್ಕೆ ಕೇಳಬೇಕು. ಇದನ್ನು ಒಂದು ಸಮಾಜದ ಪರವಾಗಿ ನೀವು ಕೇಳಬೇಕು ಇದನ್ನು. ಈಗ ನಾವೇ ಯಾರಾದರೂ ಒಬ್ಬ ಸಾಮಾನ್ಯವಾಗಿ ಕೇಳಿದರೆ ಕರ್ತವ್ಯಕ್ಕೆ ಅಡ್ಡಿ ಅಂತೇಳಿ ಇನ್ನೊಂದು ಪ್ರಕರಣ ದಾಖಲಾಗ್ತದೆ. ನಿಮಗೆ ಹಕ್ಕಿದೆ, ಪ್ರಶ್ನೆ ಮಾಡಬೇಕು ನೀವು ಇದನ್ನು.
ಮತ್ತೆ ಕೆಲವರು
ಅಲ್ಲ, ನೀವು ಇದನ್ನು ಪ್ರಶ್ನೆ ಮಾಡಿದ್ರಾ? ನೀವು ಇಲಾಖೆಯಲ್ಲಿ ಪ್ರಶ್ನೆ ಮಾಡಿದ್ರ?
ಯಾರು ಮಾಡಲಿಕ್ಕೆ
ಮಾಡಿದ್ದೇವೆ.
ಹೈಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ಇದು ಮಾಡಿ ನೀವು ಪ್ರಶ್ನೆ ಮಾಡಿದ್ರ?
ಅಲ್ಲ, ನಾವು ಪ್ರಶ್ನೆ ಮಾಡಿದ್ದೇನೆ. ನಿನ್ನೆ ಕೂಡ ನಾನು ಎಸ್ I ಅವ್ರ ಹತ್ರ ಮಾತಾಡಿದ್ದೇನೆ, ಮತ್ತು ಮೇಲಧಿಕಾರಿಗಳ ಹತ್ರ ಮಾತಾಡಿದ್ದೇವೆ, ನೀವು ಬರುವಂಥದ್ದು ಸರಿಯಲ್ಲ ಅಂತ ಹೇಳಿ. ಆದರೆ ಕೆಳಾಧಿಕಾರಿಗಳು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಮಗೆ SP ಅವರು ಆರ್ಡರ್ ಮಾಡಿದರೆ ಆ ಕಾರಣ ಸಲುವಾಗಿ ಬರ್ತಿದೆ, ನಮ್ಮದೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ ಅವರು. ಮತ್ತು ಕೆಲವರು ಪೊಲೀಸ್ ಅಧಿಕಾರಿಗಳು ರಸ್ತೆ ಕರೆಯುವಂಥದ್ದು, ನಮಗೆ ಅವರು ಪೊಲೀಸರ ಅಲ್ವಾ ಅಂತೇಳಿ ನಮಗೆ ಗೊತ್ತಿಲ್ಲ. ಹಿಂದೆ ಮೊನ್ನೆ 3-4 ದಿವಸ ಹಿಂದೆ ಜಾಗರಣ ವೇದಿಕೆ ನರಸಿಂಹಮಾಣಿಯವರಿಗೆ ಜೈಷೆ ಮೊಹಮ್ಮದ್ ಸಂಘಟನೆಯಿಂದ ಬೆದರಿಕೆ ಕರೆಗಳು ಬರ್ತಾಯಿದ್ವು ಅಂತ ಹೇಳಿ ಅಂತ ಸುಮಾರು ಜನಗಳಿಗೆ ಬಂದಿದೆ. ಯಾರು ಅವರೇ ಯಾರೇನು ಇವರನ್ನ ಕೊಲೆ ಮಾಡಲಿಕ್ಕೆ ಬರ್ತಿದ್ದಾರೋ ಅಲ್ಲಿ ನಿಜವಾಗಿ ಪೊಲೀಸವರೇ ಕರೀತಿದ್ದಾರೆ ಅಂತೇಳಿ ನಮಗೆ ಕೂಡ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಅವರು ಯೂನಿಫಾರ್ಮ್ ಅಲ್ಲಿ ಬಂದ್ರು.
ಅದು ಯೂನಿಫಾರ್ಮಲ್ಲಿ ಬರ್ತಾರೆ,
ಕೆಲವು ಯೂನಿಫಾರ್ಮ್ ಅಲ್ಲಿ ಬರ್ತಾರೆ, ಕೆಲವು 2-3 ಜನ ಇದ್ದಾರೆ ಯೂನಿಫಾರ್ಮ್ ಇಲ್ಲದೆ
ಈಗ
ಇಲ್ಲದೆ ಕೂಡ ಬರ್ತಾರೆ.
ಕೂಡ ಬಂದಿದ್ದಾರೆ.
ಯಾವುದೇ ಇದರಲ್ಲಿ ಬರಲಿ, ಅಂಥದ್ದು ಏನಿದೆ ಅಂತ ಹೇಳಿ ರಾತ್ರಿ ಬಂದು ನೋಡುವಂಥದ್ದು, ಪಟ ತೆಗೆಯುವಂಥದ್ದು ಕಾನೂನಿನಲ್ಲಿ ಎಲ್ಲಿ ಅವಕಾಶ ಇದೆ?
ಏನಿದೆ ಈ ಕಾನೂನಿನಲ್ಲಿ ಅವಕಾಶ ಇಲ್ಲದನ್ನು ಮಾಡಬಾರದು ಅಂತ ನಮ್ಮ ಮನವಿ ಅಷ್ಟೇ.
ಅಪರಾಧಿ ಅಲ್ವಾ? ಅಲ್ಲ, ಅಷ್ಟೇ ಮಾಡಲಿ, ನೋಟಿಸ್ ಕೊಡಲಿ, ನೀವು ಬಂದು ಹಾಜರಾಗಿ ಅನ್ನೋದಕ್ಕೆ ನೋಟಿಸ್ ಕೊಡಲಿ.
ಆಮೇಲೆ ಲಿಖಿತ ಕಾನೂನು ಇಲ್ಲ. ಯಾಕೆಂದರೆ ನಾನು ಕೇಳಿದೆ ಅವರಲ್ಲಿ, ನಿಮಗೆ ವರಿಷ್ಠಾಧಿಕಾರಿ ಅವರ ಲಿಖಿತ ಆದೇಶ ಉಂಟಾ ಅಂತ, ಹೀಗೆ ಮಾಡಬೇಕು ಅಂತೇಳಿ. ಲಿಖಿತ ಇಲ್ಲ. ಮೌಖಿಕ ಆದೇಶಕ್ಕೆ ಹೀಗೆ ಮಾಡಬಾರ್ದಲ್ಲ. ಮೌಖಿಕ ಆದೇಶಕ್ಕೆ ಏನು
ಇದು ಪೊಲೀಸರ ಮೇಲೆ ಯಾರಾದರೂ ಒತ್ತಡ ಹೇರ್ತಿದ್ದಾರೆ ಅಂತ ನಿಮ್ಗೆ ಏನಾದರೂ ಅನಿಸ್ತಾ ಇದೆ?
ಇರ್ಬೋದು. ಯಾಕಂತ ಹೇಳಿದ್ರೆ ಈ ಸರ್ಕಾರ ಒಟ್ಟು ಹಿಂದೂ ಕಾರ್ಯಕರ್ತನಂತ ಹಿಂದುತ್ವನ ಅಂತ ಹೇಳಿದ್ರೆ ಇಲ್ಲಿ ಹಿಂದೂ ಕಾರ್ಯಕರ್ತ ದಮನಿಸಬೇಕಂತ ಹೇಳುವ ನೀತಿಯನ್ನು ಸರ್ಕಾರ ಆಚರಣೆ ಮಾಡ್ತಾ ಬರ್ತಾ ಇದೆ. ಆ ಕಾರಣಕ್ಕೆ ಸಲುವಾಗಿ ಇಲ್ಲಿ ಹಿಂದೂಗಳಿಗೆ ಉಪದ್ರ ಮಾಡಬೇಕು ಅನ್ನೋ ದೃಷ್ಟಿಯಿಂದಲೇ ಇಂಥದ್ದನ್ನು ಅಧಿಕಾರಿಗಳ ಮುಖಾಂತರ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಮತ್ತು ಸರ್, ಈಗ ನೀವೀಗ ಹಿಂಸಾತ್ಮಕ ಗೋಸಾಗಾಟದ ಬಗ್ಗೆ ಅದು ಬಂದು ಕಾನೂನು ಬಂದು ತುಂಬ ಸಮಯ ಆಯ್ತಲ್ಲ, ಈಗ ಅಚಾನಕ್ ಪ್ರೆಸ್ ಮೀಟ್ ಮಾಡಲಿಕ್ಕೆ ಕಾರಣ ಏನು?
ಈಗ ನಾಡಿದ್ದು ಬಕ್ರೀದ್ ಇದೆ, 7ನೇ ತಾರೀಕಿಗೆ ಬಕ್ರೀದ್ ಇದೆ. ಈಗ ಅದು ಈಗ ಈ ಸಂದರ್ಭದಲ್ಲಿ ಅದನ್ನು ಮಾಡುವವರು ಇದ್ದಾರೆ, ಅದನ್ನು ಕಾನೂನನ್ನು ಉಲ್ಲಂಘನೆ ಮಾಡುವವರು ಇರ್ತಾರೆ. ಆ ಉಲ್ಲಂಘನೆ ಮಾಡದ ಹಾಗೆ ಇಲಾಖೆ ಎಚ್ಚರ ವಹಿಸಬೇಕು ಅಂತ ನಮ್ಮ ಆಗ್ರಹ.
ಕುರ್ಬಾನಿ ಅಂದ್ರೆ ಎಂತ?
ಕುರ್ಬಾನಿ ಅಂದರೆ ನೀವು ಅವರ ಭಾಷೆಯಲ್ಲಿ ಈಗ ಕುರ್ಬಾನಿ ಅಂತ ಹೇಳಿದ್ರೆ ಬಲಿ ಕೊಡುವಂಥದ್ದು.
ಬಲಿ ಕೊಡುವಂಥದ್ದು. ಮತ್ತೊಂದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕೋಮು ಗಲಭೆಗಳು ಒಂದು ಗೋಹತ್ಯೆ ಕಾರಣ ಸಲುವಾಗಿ ಆಗಿದೆ ಅಥವಾ ಲವ್ ಜಿಹಾದ್ನ ಕಾರಣಕ್ಕೆ ಸಲುವಾಗಿ ಆಗಿದೆ. ಈ ಇಲಾಖೆಗಳು ಗೋಹತ್ಯೆಯನ್ನು ಕಡಾಕಡೆ ನಿಲ್ಲಿಸಿದರೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಶಾಂತವಾಗಿರ್ತದೆ. ಎಲ್ಲ ಗೋಮು ಗಲಭೆಯನ್ನು ಹಿಂದೆ ನೋಡಿದ್ರೆ ಎಲ್ಲವೂ ಕೂಡ ಗೋಹತ್ಯೆ ಹಿಂದೆ ಬಂದು ನಿಲ್ತದೆ. ಆ ಕಾರಣ ಸಲುವಾಗಿ
ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಗೋಹತ್ಯೆ ಸಂಪೂರ್ಣವಾಗಿ ದೇಶದಲ್ಲೇ ನಿಂತು ಬಿಟ್ಟರೆ ತುಂಬ ಸಮಸ್ಯೆಗಳಿಗೆ ಪರಿಹಾರ
ಪರಿಹಾರ ಆಗ್ತದೆ. ಇಲಾಖೆಗಳು ಅದನ್ನು ಮಾಡ್ಲಿಕ್ಕೆ ರೆಡಿ ಇಲ್ಲ. ನಾವು ಇಲ್ಲಿ ಸಾಮಾನ್ಯ ಜನ ಎಲ್ಲಿಯೂ ಕೂಡ ಅನ್ಯಾಯ ಆಗ್ತಿದ್ರೆ ತಡೆಯುವಂಥ ಹಕ್ಕು ನಮಗೆ ಕೂಡ ಇದೆ, ಅದನ್ನು ತಡಿಬಹುದು ಅಂತ ನಮ್ಮಲ್ಲಿ ಅಂತ ಗೋವುಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ, ಪ್ರಾಣಿ ಬಲಿ ಮಾಡಬಾರ್ದು ಕಾನೂನು ಇದ್ರೂ ಕೂಡ ತಗೊಂಡು ಹೋಗ್ತಾರೆ ಅಂತಂದ್ರೆ ನಿಲ್ಲಿಸುವ ಅಧಿಕಾರ ನಮಗೂ ಇದೆ. ಅವ್ರಿಗೆ ನಾವೇನು ಹಲ್ಲೆ ಮಾಡಲಿಲ್ಲ, ಏನು ಮಾಡೋದು, ಈ ನಿಲ್ಲಿಸಿ ಅವ್ರಿಗೆ ಇಲಾಖೆ ಕೊಡುವಂಥ ಅಧಿಕಾರ ನಮಗೆ ಕೂಡ ಇದೆ, ಇದೆ, ನಮಗೆ ಕಾನೂನಾತ್ಮಕ ಅಧಿಕಾರ ನಮಗೆ ಕೂಡ ಇದೆ.
ಕಾನೂನಾತ್ಮಕವಾಗಿ ನಾವು ಕೂಡ
ಅದನ್ನು ನಾವು ಇಲಾಖೆ ಮಾಡದೇ ಇದ್ದರೆ ಅದನ್ನು ನಾವು ಮಾಡಬೇಕಂತ ಅನಿವಾರ್ಯತೆ ಬರ್ಬೋದು ಅಂತೇಳಿ.
ಅನಿವಾರ್ಯತೆ ಬೇಡ ಅಂತ ಅವರೇ ಮಾಡಲಿ ಅಂತ ನಾವು ಮನವಿ ಮಾಡ್ತೇವೆ.
ಆಟ ಆಡ್ಸೋದು ಮಾತ್ರ ಅಲ್ಲ, ಅವನ ಸರ್ಕಾರವನ್ನ ಅಲ್ಲಾಡಿಸ್ಬೇಕು.
ನೀವು ಬಹಳ ತಿಳ್ಕೊಂಡಿದ್ದೀರಿ.
ಆಟ ಶುರುವಾಗಿದ್ದು ನಿಮ್ಮಿಂದ, ಮುಕ್ತಾಯ ನಮ್ಮಿಂದ.
ಆಟ ಗೆಲ್ಲೋದು ನಿಮ್ ಸುಳ್ಳಿಂದಲ್ಲ, ನಮ್ ಸತ್ಯದಿಂದ.
ಹಳೆ ಬೀಡು ಅಲ್ಲ, ಹಳೆ ಬೀಡು.
ನೀವು ನಗಾಡೋರೆಲ್ಲ ಎಂತ ಬಾರಿ ಹುಷಾರಿನವರ?
ಅಧ್ಯಕ್ಷರ ವೆಲ್ಕಮ್ಗೆ ಯಾರಿಲ್ಲ.
ನೀಲಿ ಬಣ್ಣದ ಕವರು ಶಾಲೆಯ ಗೇಟಿನ ಹತ್ರ ಕೊಟ್ಟದ್ದು.
ಅದು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕಿತ್ತ, ಇದ್ರಲ್ಲೆಲ್ಲ ಬರ್ದಿದ್ದೇನೆ.
ವಾಕ್ಯಗಳು ತಪ್ಪಾಗಿದ್ರು ವ್ಯಾಖ್ಯಾನ ಸರಿಯಾಗಿದೆ, ಅಕ್ಷರಗಳು ತಪ್ಪಾಗಿದ್ರು ಉದ್ದೇಶ ಸರಿಯಾಗಿದೆ.
ಬಿಡಬೇಡಿ, ಸರಿ ಬೈರಿ ಸರ್.
ಹೇಗಿತ್ತು?
ಒಳ್ಳೇದಿತ್ತು, ಸ್ವಲ್ಪ ಹುಳಿತ್ತಾ?